ಜಯ ಮಂಗಲಂ ಜಯ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀ ಭದ್ರಕಾಳಿ ಮಾತಾ ಕಿ, ಶ್ರೀ ಗುರು ವೀರಭದ್ರೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ದೇವತಾ ಮಹಾರಾಜ ಕಿ ಜಯ. ಶ್ರೀ ಗುರು ವೀರಭದ್ರೇಶ್ವರ ಮಹಾರಾಜ ಕಿ ಜಯ. ಸಕಲ ಸಾಧು ಸಂತ ದೇವತಾ ಮಹಾರಾಜ ಕಿ ಜಯ. ಏನ ಕೆಳಗಿಳಿಪ್ಪ ನಿನ್ನ ಮೊಬೈಲ ಕೆಳಗಿಳಿ. ಹಾ.
ಆಯಾಂತಮಮ ಶಾಂತರ್ಥಂ ದುರಿತಕ್ಷಯಕಾರಕ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಅಸ್ಮಿನ್ ಕಲಶೇ ಬಿಂಬಿವ ಓಂ ಭುಃ ಗಂಗಾ ಜ್ಯೋತಂ ಆವಾಹಯಾಮಿ ಓಂ ಭುವಃ ಗಂಗಾ ಜ್ಯೋತಂ ಆವಾಹಯಾಮಿ ಓಂ ಸ್ವಃ ಗಂಗಾ ಜ್ಯೋತಂ ಆವಾಹಯಾಮಿ ಓಂ ಭೂರ್ಭುವಃ ಸ್ವಾಹ ಗಂಗಾ ಜ್ಯೋತಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಶ್ರೀಮದ್ವಿದೃಂಘಾದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ರತ್ನಸಿಂಹಾಸनं ಸಮರ್ಪಯಾಮಿ ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ.
ಎಲ್ಲಿಪ್ಪ ಅಂತ ನೋಡ್ರಿ, ಇಲ್ಲೇ ಎರಡು ಊರುಗಳದಾವು. ಯಾವ ಊರು? ಶ್ರೀ ಗುರು ವೀರಭದ್ರೇಶ್ವರನದ ಯಾವ ಊರಪ್ಪ ಅಂತಂದ್ರ ವಿಜಯ ಭೂಮಂಡಲನೇ ಅವರದು. ಈ ಸದ್ಯಕ್ಕೆ ಎರಡು ಊರು ಮಾಡ್ಕೊಳ್ಳೋನು. ಭದ್ರಕಾಳಿ ದೇವಿದು ಯಾವ್ದಪ್ಪ ಅಂತಂದ್ರ ಕಪಿಲೇಶ್ವರ ದೇವಸ್ಥಾನದ ಊರು. ಅಂದ್ರೆ ಇಬ್ರು ಊರಿನವರೇ ಆಗ್ಬೇಕಲ್ರಿ, ಮತ್ತೊಂದು ಊರಿಗೆ ಯಾಕೆ ಕರ್ಕೊಂಡು ಹೊಂಟಿರಿ ದೇವ್ರ ಅಂತ ಅನ್ಬಾರ್ದಲ್ಲ ನೀವು. ಅದಕ್ಕಾಗಿ ಈಗ ಎಲ್ಲಿಗೆ ಬಂದಿವಪ್ಪ ಅಂತಂದ್ರ ಭದ್ರಕಾಳಿ ದೇವಿಯ ಒಂದು ಊರಿಗೆ ಬಂದಿವಿ. ನಮ್ಮ ಶ್ರೀ ಗುರು ವೀರಭದ್ರನನ್ನ ಕರ್ಕೊಂಡು ಬಂದ ತಕ್ಷಣವೇ ವಧು ಅಂತಂದ್ರ ಹುಡುಗಿಯನ್ನು ನೋಡುವಂತಹ ಸಂದರ್ಭ ಈಗ ಗುರುಗಳು ಹೇಳ್ತಾರೆ. ಬಂದಿವ್ರಿ.
ಬಂದಿದ್ದಾರೆ ಬಂದಿದ್ದಾರೆ, ಬನ್ನಿ ಬನ್ನಿ ಹಿರಯ್ಯ ಸ್ವಾಮಿಗಳು ಹಾಗೂ ಎಲ್ಲ ನಮ್ಮ ಬೀಗರು. ತಾವು ಯಾವೂರಿಂದ ಬಂದಿದ್ದೀರಿ?
ನಾವು ಶಿವಯೋಗಿ ಸಿದ್ದರಾಮೇಶ್ವರರ ಕ್ಷೇತ್ರವಾದಂತಹ Vijayapura ಜಿಲ್ಲೆಯ ಸಿದ್ದೇಶ್ವರ ದೇವಸ್ಥಾನದಿಂದ ಬರುವಂತವರಾದ್ವಿ.
ಹೌದು, ಮತ್ತ ಯಾವ ವಿಷಯಕ್ಕೆ ನೀವು ಇಲ್ಲಿ ಬಂದಿದ್ದೀರಿ?
ಯಾವ ವಿಷಯಕ್ಕಪ್ಪ ಅಂತಂದ್ರ ನಮ್ಮ ಹುಡುಗನ ಸರಿಸಮನಾದಂತಹ ಜಗನ್ಮಾತೆಯಾದಂತಹ ಲೋಕದ ರಕ್ಷಕಿಯಾದಂತಹ ಶ್ರೀ ಭದ್ರಕಾಳಿಯನ್ನ ನಮ್ಮ ಹುಡುಗನಿಗೆ ಅಂತಂದ್ರೆ ಜಗತ್ತ ರಕ್ಷಕನಾದಂತಹ ವೀರಭದ್ರನಿಗೆ ನೋಡಬೇಕಂತ ಹೇಳಿ ಬಂದಿದ್ದೇವೆ.
ವಾ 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 ವಾ, ಒಳ್ಳೆಯ ವಿಚಾರ. ಆಯ್ತು, ನಿಮಗೆ ಇಲ್ಲಿ ಬರ್ಲಿಕ್ಕೆ ಅಪ್ಪಣೆಯನ್ನ ದಯಪಾಲಿಸಿದವ್ರು ಯಾರು?
ಯಾರಪ್ಪ ಅಂತಂದ್ರ ಕೈಲಾಸದ ಒಡೆಯನಾದಂತಹ, ವಿಷವನ್ನು ಕುಡಿದು ವಿಷಕಂಠನಾದಂತಹ ಮಹಾಕಾಳಿಯ ಒಡೆಯನಾದಂತಹ ಶ್ರೀ ಪರಮೇಶ್ವರನು ಹೇಳಿದಾಗಿ ನಾವು ಇಲ್ಲಿಗೆ ಬರುವಂತವರಾದ್ವಿ.
ಹೌದು, ಇದೆಲ್ಲ ನಿಮ್ಮ ಊರು ಎಲ್ಲ ತಿಳಿಸ್ಕೊಟ್ರಿ. ಮತ್ತ ನಮ್ಮ ಮಂದಿಗೆಲ್ಲ ನಿಮ್ಮ ಹುಡುಗ ಏನ್ ಮಾಡ್ತಾನೆ ಸ್ವಲ್ಪ ವಿವರಿಸ್ಬೇಕಲ್ಲ.
ನಮ್ಮ ಹುಡುಗ ಏನ್ ಮಾಡ್ತಾನ್ರಿಪ್ಪ ಅಂತಂದ್ರ ಇಲ್ಲಿ ಬಂದಿರತಕ್ಕಂತಹ ಭಕ್ತರ ಇಷ್ಟವನ್ನ ಈಡೇರಿಸುವಂತಹ ಕೆಲಸವನ್ನ ಮಾಡ್ತಾನ ಮತ್ತು ಜಗತ್ತನ್ನ ಕಾಯುವಂತಹ ಕೆಲಸವನ್ನ ಮಾಡ್ತಾನ. ಯಾವುದಾದರೂ ದುಷ್ಟ ಶಕ್ತಿಗಳಿಂದ ಅವರ ಭಕ್ತರಿಗೆ ಏನಾದರೂ ಆಗುವಂತಹದ್ದಾದರ ಆ ದುಷ್ಟ ಶಕ್ತಿಯನ್ನ ಸಂಹಾರ ಮಾಡುವಂತಹ ಶಕ್ತಿಯವನಾಗಿದ್ದಾನ.
ಹೌದು, ಒಳ್ಳೆ ವಿಚಾರ. ಮತ್ತ ನಿಮ್ಮ ಹುಡುಗನ ಹುಟ್ಟಿನ ಅಂದ್ರೆ ಜನ್ಮದ ಪರಿಯನ್ನ ಸ್ವಲ್ಪ ನಮಗೆ ತಿಳಿಸುವಿರ? ಇಷ್ಟೆಲ್ಲ ಹೇಳಾಕತ್ತೀರಿ, ನಿಮ್ಮ ಹುಡುಗಂದು ಸ್ವಲ್ಪ ಹುಟ್ಟಿನ ಪರಿಯನ್ನ ನೀವು ತಿಳಿಸ್ಬೇಕು.
ಹುಟ್ಟಿನ ಪರಿಯನ್ನ ತಿಳಿಸಬೇಕೇ ನಿಮಗೆ?
ಹೌದು, ಹೌದಲ್ರಿ? ಮತ್ತ ಹೇಳ್ರಿ.
ಹೇಳಿ ಭಾವಿಸಿ. ಅದಕ್ಕಿಂತ ಪ್ರಥಮದಲ್ಲಿ ಶ್ರೀ ಗುರು ವೀರಭದ್ರೇಶ್ವರನ ಹುಟ್ಟಿನ ಪರಿ ಕೇಳುವಂತವರಾಗ್ರಿ ಎಲ್ಲರೂ ಕೂಡ. ಶ್ರೀ ಗುರು ವೀರಭದ್ರೇಶ್ವರನು ದೇವರು ಹುಟ್ಟಿದಾಗಲೇ ಹೂವಿನ ಕಾಶಿ, ವಿಷ್ಣು ಕಾಶಿ, ಬ್ರಹ್ಮಕಾಶಿ ಮೆಟ್ಟುವ ಹೊನ್ನಿನ ಹಾವಿಗೆ ಸಾವಿರಾರು ಶಿರಸ್ಸು, ಸಾವಿರಾರು ಕಣ್ಣು, 2000 ಭುಜ, ಜುಂಜುವೇಕ ಮುಂಗಲಿ, ಜಟಾವುರುಲು, ಸಡಕೀನ ಹಗ್ಗ, ಜಗದಂಡು, ಗಜಾಂಕುಶ, ಚಪ್ಪಗೊಡಲಿಯ ಸಣ್ಣ ವೀರಭದ್ರ ಬತ್ತೀಸು ಆಯುಧ ಹಿಡಿದು ಕರಗಸದ ಬಾಣ, ಕುಂಜರದ ಬಾಕು, ಜುಂಜು ಬೆರಗಣ್ಣು, ಬಿಲ್ಲು ಬೆರಿಣಗಣ್ಣು, ಹೆಗ್ಗಾಳಿ ಪಿಡಿಯುವ ಗಂಡಗತ್ತರಿ, ಕೈಯಂಬ ಕಟಾರಿ, ಬಿರಿಗಣ್ಣು, ಬಿಲ್ಲಧಾರಿಯಾಗಿ ಹೆಗ್ಗಾಳಿಯನ್ನು ಪಿಡಿದು ರಣಚೂರಿಯನ್ನು ಹಿಡಿದು ರಣಕಾರದಿಂದ ಹೊಂಕರಿಸುತ್ತ ಕೊಲಲೆ ಎಂದು ಹರಿದು ಹೋಮಕ್ಕೆ ಬಂದನು. ವಿಷ್ಣು ಮೊದಲಾದ ದೇವತೆಗಳನ್ನು ಸೆರೆ ಹಿಡಿದು ದಕ್ಷ ಬ್ರಹ್ಮನ ಶಿರವನ್ನೇ ಕಡಿದು ಹಾಗೂ ಅಗ್ನಿದೇವನ ನಾಲಿಗೆನ್ನೇ ಹರಿದು, ಅಗ್ನಿದೇವನ ನಾಲಿಗೆಯನ್ನೇ ಹರಿದು ಹಾಗೂ ಸರಸ್ವತಿಯ ಮೂಗನ್ನೇ ಕೊಯ್ದು, ಯಾರದು ಸರಸ್ವತಿಯ ಮೂಗನ್ನೇ ಕೊಯ್ದು ಅಗ್ನಿಯ ನಾಲಿಗೆ ಹರಿದು ಸಪ್ತ ಭಾಗ ಮಾಡಿ 66 ಕೋಟಿ ರಾಕ್ಷಸರನ್ನು ಕೆಂಗಣ್ಣಿನಿಂದ ಸುಟ್ಟು, ಕೆಂಗಣ್ಣಿನಿಂದ ಸುಟ್ಟು ಓಂಕಳಿಸುತ್ತ ಹಾಕುತ್ತ ಬರುತ್ತಿರಲು ದಕ್ಷಿಣಾಪತ್ನಿ ಬಂದು ಪಾದಕ್ಕೆ ಎರಗಲು ಆಗ ಶ್ರೀ ವೀರಭದ್ರೇಶ್ವರನು ಅವನ ದಕ್ಷ ಬ್ರಹ್ಮನಿಗೆ ಕುರಿಯ ತಲೆಯನ್ನು ಇಟ್ಟು ಅವನಿಗೆ ಮರುಜನವನ್ನು ಇಟ್ಟು ಭಕ್ತರ ಕಾಯುವಂತಹ ಶ್ರೇಷ್ಠನಾಗಿದ್ದಾನ ನಮ್ಮ ಹುಡುಗ.
ಇಷ್ಟೆಲ್ಲ ನೀವು ಇಟ್ಕೊಂಬಂದ್ರೆ ನಮಗೆ ಸ್ವಲ್ಪ ಭಯ ಆಗ್ತದ.
ನೋಡ್ರಿ, ಏನಪ್ಪಾ ಅಂತಂದ್ರ ಹೆಸರು ಏನೈತಪ್ಪ ದೇವಿದು, ನಾವು ಎದಕ್ಕೆ ನೋಡಕ್ ಬಂದಿವಪ್ಪ ಅಂತಂದ್ರ ಭದ್ರಕಾಳಿ, ಭ ಮತ್ತು ಕಾಳಿ. ಏನಪ್ಪಾ ಅಂತಂದ್ರ ಒಳ್ಳೆಯದನ್ನು ಕೊಡುವಂತಹ ಮಹಾಲಕ್ಷ್ಮಿ ಅವಳಾಗಿದ್ದಾಳ. ಕೋಪಿಷ್ಠನಾದಂತಹ ವೀರಭದ್ರನನ್ನ ಶಾಂತಗೊಳಿಸಿ ಲೋಕಕ್ಕ ಒಳ್ಳೆಯದನ್ನು ಮಾಡುವಂತಹ ಗುಣಲಕ್ಷಣ ಯಾವ ಅದಾವು, ಯಾರಲ್ಲಿ ಅದಾವಪ್ಪ ಅಂತಂದ್ರ ನಿಮ್ಮ ಹುಡುಗಲ್ಲಿ ಅದಾವು ಅಂತ ಹೇಳಿ ತಿಳಿದಕ್ಕಾಗಿ ನಾವು ನೋಡಲಿಕ್ಕೆ ಬಂದೆವು.
ಮೊದಲೇ ತಿಳ್ಕೊಂಡೇ ಬಂದಿರಲ್ಲ ನೀವು.
ಮತ್ ತಿಳ್ಕೊಂಡ ಬರ್ಬೇಕಲ್ರಿ ಕನ್ಯಾ ನೋಡಕ್ ಯಾರು ಸುಮ್ಮ ಹೊಕ್ಕಿರಿ.
ಮತ್ತ ನಿಮ್ಮ ಹುಡುಗಂದು ವಿದ್ಯಾಭ್ಯಾಸ ಸಾಲಿ ಪಾಲಿ ಎಷ್ಟು ಕಲ್ತಾರ? ವಿದ್ಯಾಭ್ಯಾಸ ಬೇಕಲ್ಲ.
ಈಗ ನೋಡ್ರಿ, ನಮ್ಮ ಹುಡುಗನ ವಿದ್ಯಾಭ್ಯಾಸವನ್ನ ನೀವು ಕೇಳ್ತಾ ಇದ್ದೀರ.
ಹೌದು.
ನಮ್ಮ ಹುಡುಗ ಯಾವ ರೀತಿ ವಿದ್ಯಾಭ್ಯಾಸವನ್ನ ಮಾಡಿದನಪ್ಪ ಅಂತಂದ್ರ ಇಡೀ ಲೋಕವೇ ಬೆರಗಾಗುವಂತಹ ವಿದ್ಯಾಭ್ಯಾಸ, ಆ ರೀತಿ ಒಳಗ ವಿದ್ಯಾಭ್ಯಾಸವನ್ನ ಮಾಡಿದಾನ.
ಮತ್ತ ವಿದ್ಯಾಭ್ಯಾಸ ಆಯ್ತು. ನಿಮ್ಮ ಆಸ್ತಿ ಎಟ್ಟದ್ರಿ? ಹೊಲ ಮನಿ ಏನ್ ಬೇಕಲ್ಲ?
ಅಲ್ಲ, ಅದನ್ನ ಯಾಕೆ ಕೇಳ್ತೀರಿ ನೀವು? ಕನ್ಯಾ ನೋಡಕ್ ಬಂದೇವು, ವರ್ಣನ್ ನೋಡ್ರಲ್ಲ, ವರ್ಣನ ನೋಡ್ರಿ.
ಹಾ, ನೋಡೀವ್ರಿ ನೋಡಿವಿ, ನಾಳೆ ಬೇಕಲ್ಲ ನಮಗ.
ಹೌದಾ? ಈಗ ನೋಡ್ರಿ, ಏನಪ್ಪಾ ಅಂತಂದ್ರ ಸೂರ್ಯನ ಹತ್ರ ಹೋಗಿ ಸೂರ್ಯನಿಂತ್ರ ಎಷ್ಟು ದಿಕ್ಕುಗಳಲ್ಲಿ ಎಷ್ಟು ಕಾಣುತ್ತದೆಯೋ ಅದೆಲ್ಲವೂ ಕೂಡ ನಮ್ಮ ಶ್ರೀ ವೀರಭದ್ರನದ್ದೇ ಆಗಿದ್ದ. ಅದನ್ನ ಕಾಯಕ್ ಯಾರದರಪ್ಪ ಅಂತಂದ್ರ ಸೂರ್ಯನೇ ಇದಾನ. ಅವನ ಹಲ್ಲನ್ನು ಮುರಿದು ಆಸ್ತಿಯನ್ನ ಕಾಯಕ ಯಾರು ಹಚ್ಚಾರಪ್ಪ ಅಂತಂದ್ರ ಶ್ರೀ ಗುರು ವೀರಭದ್ರೇಶ್ವರ ಹಚ್ಚಿದಾನ.
ಆಯ್ತು, ಒಳ್ಳೇದಾಯ್ತು. ಇಷ್ಟಾಗಿಯೂ ನಾವು ನಿಮ್ಮ ಹುಡುಗಿಗೆ ನಾವು ಹುಡುಗಿ ತೋರ್ಸ್ಲಾಕ ನಾವು ನಮ್ಮವರೆಲ್ಲರೂ ಒಪ್ಪಿಗೆ ಕೊಡ್ತೀರಮ್ಮ? ತೋರಿಸ್ಬೋದಾ? ನಮ್ಮವ್ರ ಅಪ್ಪಣೆ ಮೇರೆಗೆ ನಾವು ಕನ್ಯೆನ ತೋರಿಸ್ಲಿಕ್ಕೆ ಅಪ್ಪಣೆ ನೀಡ್ತಾ ಇದ್ದೀವಿ. ನಿಮ್ಮ ಸರದಿ.
ಈಗ ಹಾಗೂ ನಾವು ಬಂದೇವಿಲ್ರಿ, ಈಗ ನಾವು ಕೇಳೋನಿಲ್ರಿ ಪ್ರಶ್ನೆ. ಹಾ ರೀ, ಹಾ
ಭಾಳ ಕೇಳಬೇಡ್ರಿ.
ನೋಡ್ರಿ, ಯಾವತ್ತಿಗೂ ವರ್ಣನ ಯಾವುದೇ ಒಂದು ಮದುವೆ ಇದ್ದಾಗ ಪ್ರಶ್ನೆ ಯಾರಿಗೆ ಹೆಚ್ಚಿರ್ತದಪ್ಪ ಅಂತಂದ್ರ ಗಂಡಿಗೆ ಇರ್ತದ. ಯಾಕಪ್ಪ ಅಂತಂದ್ರ ಜೀವನವನ್ನು ಸರಿಸಮನಾಗಿ ನಡೆಸಿಕೊಂಡು ಹೋಗುವಂತಹ ಶಕ್ತಿ ಯಾರ ಬಳಿ ಇರ್ತದಪ್ಪ ಅಂತಂದ್ರ ವರ್ಣಲ್ಲಿದ್ದ ಕಾರಣಕ್ಕಾಗಿ. ಹಾಗೂ ನೀವು ಇಟ್ಟೆಲ್ಲಾ ಕೇಳಿದ್ರಿ, ನಮ್ಮ ಹುಡುಗನ ಮನಿ ಎಲ್ಲೈತೆ ಕೇಳಿಲ್ಲ ನೀವು.
ಆಸ್ತಿ ಒಳಗೆ ಹೇಳ್ಬೇಕಾಗಿತ್ತು.
ಹಾ, ನಮ್ಮ ಆಸ್ತಿ ಬಗ್ಗೆ ಹೇಳಿದೀವಿ, ಮತ್ತೆ ಮನಿ ಬೇಕಲ್ಲ ನಮ್ಮ ಹುಡುಗನ.
ಹೌದು.
ಹಾ, ಈಗ ನೋಡ್ರಿ, ನಮ್ಮ ಹುಡುಗನು ಸಾವಿರಾರು ದೊಡ್ಡ ದೊಡ್ಡ ಮನೆತನಗಳದಾವು. ಯಾವ್ದಪ್ಪ ಅಂತಂದ್ರ, ಪಶ್ಚಿಮ ದಿಕ್ಕಿಗೆ ಹೋದರೆ ಯಡೂರು, ಪೂರ್ವಕ್ಕೆ ಹೋದರೆ ಹುಮನಾಬಾದ, ಹಾಗೂ ದಕ್ಷಿಣಕ್ಕೆ ಹೋದರೆ ರಾಚೋಟಿ.
ಹೌದು. ಹಾ, ಹೌದು.
ಈ ರೀತಿಯಾಗಿ ಸರ್ವ ದಿಕ್ಕುಗಳಲ್ಲಿ ಸಾವಿರಾರು ಮನೆಗಳನ್ನು ಕಟ್ಟಿಸಿ ಬರ್ತಕ್ಕಂತಹ ಲಕ್ಷೋಪಲಕ್ಷ ಮಂದಿಯ ಇಷ್ಟಾರ್ಥವನ್ನು ಸಿದ್ಧಿಸುತ್ತಾ ಕುಳಿತಿದ್ದಾನ ನಮ್ಮ ವೀರಭದ್ರ.
ಒಳ್ಳೇದು ಒಳ್ಳೇದು.
ಈ ರೀತಿ ಒಳಗ ನಮ್ಮ ವೀರಭದ್ರನ ಚರಿತೆ ಇದ್ದು, ಈಗ ನೋಡ್ರಿ, ಆ ಮಾತೆಯನ್ನು ನೋಡಿದ ತಕ್ಷಣವೇ ಕೇಳುವಂತಹ ಪ್ರಶ್ನೆ ಬರಂಗಿಲ್ಲ. ಎದಕ್ಕಪ್ಪ ಅಂತಂದ್ರೆ ಕೇಳಲೇಬೇಕು, ಇದು ನಿಯಮವಾಗಿದೆ.
ಕೇಳಿ ಕೇಳಿ ನಾವು ಗಟ್ಟಿ ನಿಂತೀವಿ.
ಮತ್ ಕೊಡಂಗಿಲ್ಲ ಅನ್ಬೇಡ್ರಿ ಮತ್ತ.
ಆಯ್ತು, ಅಪ್ಪಣೆ ನೀಡಿದಾರ ಎಲ್ಲ ಸದ್ಭಕ್ತರು, ಒಪ್ಪಿಗೆ ಕೊಟ್ಟಿದ್ದೀರಮ್ಮ, ಎಲ್ಲಾರು ಕೈ ಮೇಲೆ ಎತ್ರಿ.
ಏನ? ಹಾ, ಈಗ ನಿಮ್ಮ ಹುಡುಗಿಯ ವಿದ್ಯಾಭ್ಯಾಸವನ್ನ ನಮಗೆ ತಿಳಿಸ್ಕೊಡ್ಬೇಕು. ಎದಕ್ಕಂದ್ರ ನಮ್ಮ ಹುಡುಗ ನಾನಾ ರೀತಿಯ ವಿದ್ಯೆಯನ್ನು ಕಲ್ತಿದಾನ. ಅವ ಏನ್ರ ಏನ್ರ ಮಾತಾಡಕತ್ತ ನಿಮ್ಮ ಹುಡುಗಿ ಗೊತ್ತಾಗ್ಬೇಕಲ್ಲ. ಹೇಳ್ರಿ, ಏನೇನ್ ಸಾಲಿ ಕಲ್ತಾಳ? ಏನ್ ಸಾಲಿಗೆ ಹೋಗ್ಯಾಳ ಇಲ್ರಿ ಮತ್ತ?
ನಮ್ಮ ಕೇಳ್ರಿ, ಏನ್ ಮಾತಾಡ್ತೀರಿ ನೀವು? ಸಾಲಿಗೆ ಹೋಗೋದಲ್ಲ, ತಾಯಿ ಜಗನ್ಮಾತೆ ಭದ್ರಕಾಳಿ ನಮ್ಮ ತಾಯಿ ಸಾಕ್ಷಾತ್ ಸರಸ್ವತಿಯನ್ನೇ ತನ್ನ ನಾಲಿಗೆ ಮೇಲೆ ನೆಲೆಸಿಕೊಳ್ಳುವಂತ ಒಂದು ಶಕ್ತಿಯನ್ನ ನಮ್ಮ ತಾಯಿ ಜಗನ್ಮಾತೆ ಹೊಂದಿದ್ದಾಳೆ.
ಅಬ್ಬಾ ಬಾ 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 ಬಾ. ಸರ್ವಶ್ರೇಷ್ಠಳಾದಂತಹ ಜಗನ್ಮಾತೆ, ಸರಸ್ವತಿಯನ್ನೇ ಒಲಿಸಿಕೊಂಡಂತಹ ದೇವಿ, ಶರಣಾದೇವಿ ಶರಣಾದೇವಿ.
ಹೌದು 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 ಹೌದು.
ಹಾಗೂ ವಿದ್ಯೆ ಆಯ್ತ್ರಿ. ಮತ್ತ ನಮ್ಮ ಹುಡುಗ ಜನರ ಕಷ್ಟವನ್ನು ಪರಿಹರಿಸಿ ಜಗತ್ತನ್ನ ಕಾದ ಮನೆಗೆ ಬಂದಾಗ ಅಡಿಗೆ ಮಾಡಕ್ ಬರ್ತೈತಿಲ್ಲ ನಿಮ್ಮ ಹುಡುಗಿಗೆ?
ಬರ್ರಿ, ಅಡಿಗೆ ರೀ ಮಾಡ್ತಾಳ್ರಿ. ಅಡಿಗೆ ವಿಷಯದೊಳಗ ಪಂಚ ಪಕ್ವಾನ ಕೇಳಿರ್ನ?
ನೀವು ಕೇಳಿರಿ, ನಾವು ನೋಡೇ ಇಲ್ಲ ಅದನ್ನ. ಹೇಳ್ರಿ ಎಂತದದು?
ಪಂಚ ಪಕ್ವಾನ್ ಅಂದ್ರ ಅಮೃತವನ್ನೇ ನೀಡುವಂತ ಶಕ್ತಿ ನಮ್ಮ ತಾಯಿ ಜಗನ್ಮಾತೆ ಭದ್ರಕಾಳಿಯಲ್ಲಿ ಅವಳ ಕೈಯಲ್ಲಿ ಅಡಗಿದ್ದಾಳೆ ಅನ್ನಪೂರ್ಣೇಶ್ವರಿ.
ಅಬಾ ಬಾ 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 ಬಾ
ಮತ್ತು ಈ ಲೋಕದ ನಿವಾಸಿಗಳಲ್ಲಿ ಯಾರ ಮನೆಯಲ್ಲಿ ಭದ್ರಕಾಳಿಯನ್ನ ಆರಾಧಿಸ್ತಾರೋ ಅವರ ಮನೆಯಲ್ಲಿಯೂ ಕೂಡ ಯಾವಾಗಲೂ ಕೂಡ ಅನ್ನಪೂರ್ಣೇಶ್ವರಿ ನೆಲೆಸುವಂತ ಶಕ್ತಿ ಅವಳು ಕರುಣಿಸ್ತಾಳೆ ಎಲ್ಲರಿಗೂ.
ಬಾ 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 ಬಾ. ಈ ನಮನೆ ಐತ್ ನೋಡ್ರಿ, ನಮ್ಮ ಬರ್ತಕ್ಕಂತ ಗುಡಿಗೆ ಬರ್ತಕ್ಕಂತ ಲಕ್ಷೋಪಲಕ್ಷ ಮಂದಿಗೆ ಅನ್ನವನ್ನು ನೀಡುವಂತ ಅನ್ನಪೂರ್ಣೇಶ್ವರಿಯ ಜಗನ್ಮಾತೆಯಾಗಿದ್ದಾಳ. ಹೌದ್ರಾ?
ಹೌದು ಹೌದು, ಮತ್ತೆ ಹೌದು.
ಹೌದ್ರಿ. ಹಾಗಾರ ನಿಮ್ಮ ದೇವಿಯ ಸಂಪೂರ್ಣ ಗುಣಲಕ್ಷಣವನ್ನ ನಮಗ ಹೇಳಬೇಕಲ್ಲ.
ಗುಣಲಕ್ಷಣಗಳು ಹೇಳ್ಬೇಕ್ರಿ, ಹೇಳೋದು ಅವಶ್ಯಕತೆನೇ ಇಲ್ಲ.
ಹಾ.
ನಿಮ್ಮ ವೀರಭದ್ರೇಶ್ವರನೇ ಹೊಳ್ಳಿ ನಮ್ಮ ತಾಯಿ ಜಗನ್ಮಾತೆ ನೋಡ್ತಾ ಇದ್ದಾರೆ.
ಏ ಇಲ್ಲ ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ, ಈ ಕಡೆ ನೋಡಾಕತ್ತಾರ, ಈ ಕಡೆ ನೋಡಾಕತ್ತಾರ.
ಹೌದಿಲ್ರಮ್ಮ? ನೋಡ್ಲಿಕ್ಕತ್ತಾರಿಲ್ರಮ್ಮ?
ಅಲ್ಲ, ನಿಮ್ ಹುಡುಗಿನೂ ಹಿಂಗ ನೋಡಾಕತ್ತಾಳ, ಅದು ನೋಡೇವು ನಾವು.
ನಮ್ಮ ಜಗನ್ಮಾತೆಯನ್ನ ವೀರಭದ್ರೇಶ್ವರಿ, ನಿಮ್ಮ ವೀರಭದ್ರೇಶ್ವರನೇ ತಿರುಗಿ ಮಂಕಾಗಿ ನೋಡ್ತಾ ಇದ್ದಾರೆ. ಇದಕ್ಕಿಂತ ಹೇಳುವುದಾದರೆ ಸ್ವಲ್ಪ ವಿವರಿಸಿ ಹೇಳ್ಬೇಕಾಗ್ತದ. ತಾಯಿ ಜಗನ್ಮಾತೆಯ ಸೌಂದರ್ಯವನ್ನು ವರ್ಣಿಸ್ಲಿಕ್ಕೆ ಅಕ್ಷರಗಳೇ ಇಲ್ಲ.
ಅಬ್ಬಾ ಅಬ್ಬಾ
ಇಡೀ ಭೂಮಂಡಲ ಬಾಹ್ಯಾಕಾಶದಲ್ಲಿ ನಮ್ಮ ಕಣ್ಣಿಗೆ ಕಾಣುವಂತ ಎರಡು ನಕ್ಷತ್ರಗಳು, ಎರಡು ದೇವರುಗಳು, ಸೂರ್ಯ ಚಂದ್ರರ ಉದಯ ಎಷ್ಟು ನೋಡ್ಲಿಕ್ಕೆ ಚಂದವೋ ಅಷ್ಟು ನಮ್ಮ ತಾಯಿಯ ಅಂದ.
ಅಬ್ಬಾ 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 ಅಬ್ಬಾ
ಇದಕ್ಕಿಂತ ಹೆಚ್ಚಿಗೆ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಬಾ. ನೋಡ್ರಿ, ಇಷ್ಟ ಗುಣಲಕ್ಷಣಗಳನ್ನ ಜಗನ್ಮಾತೆ ಹೊಂದಿದಾಳ. ಅವ್ರು ಏನ್ ಹೇಳಾಕತ್ತಾರಪ್ಪ ಅಂತಂದ್ರ, ಬೆಳಗಿನ ಜಾವ ಸರ್ವವನ್ನು ಸರ್ವ ದುಃಖವನ್ನು ನಿವಾರಣೆ ಮಾಡಲಿಕ್ಕೆ ಬರುವಂತಹ ಸೂರ್ಯ ಚಂದ್ರರು. ಅಂದ್ರ ಸಾಯಂಕಾಲ ಚಂದ್ರ ಬರ್ತಾನ, ಎರಡು ಕೂಡಿ ಹೇಳಾಕತ್ತೇನಿ, ಗುರುಗಳು ಎರಡು ಕೂಡಿ ಹೇಳ್ತಾರ ಅನ್ಬೇಡ್ರಿ. ಅಂದ್ರ ಸರ್ವ ದುಃಖವನ್ನು ನಿವಾರಣೆ ಮಾಡುವಂತಹ ಸೂರ್ಯನ ತೇಜೋಮಯವನ್ನು ನೋಡುವಂತಹದ್ದು ಎಷ್ಟು ಚೆನ್ನಾಗಿರ್ತದೋ, ಹಾಗೂ ಚಂದ್ರನ ಆಗಮನವನ್ನು ನೋಡುವುದು ಎಷ್ಟು ಚೆನ್ನಾಗಿರ್ತದೋ, ಹಾಗೂ ಒಂದು ಬೆಳೆಯುವಂತಹ ಸಸಿ ಮೊಳಕೆ ಒಡೆಯುವುದು ಎಷ್ಟು ಚೆನ್ನಾಗಿರ್ತದೋ, ಆ ರೀತಿಯಾಗಿ ದೇವಿಯ ಒಂದು ಸ್ವರೂಪವಿದ್ದು, ಹಾಗೂ ಅವಳ ಸೌಂದರ್ಯವನ್ನು ಹೇಳುವುದಾದ್ರಪ್ಪ ಅಂತಂದ್ರೆ ಅವಳನ್ನು ನೋಡಿದರೆ ಬಂಗಾರ ವಜ್ರ ವೈಡೂರ್ಯವೇ ಆಕಿನ ಮುಂದೆ ಏನೂ ಅಲ್ಲ. ಆ ರೀತಿ ಮಹಾಜಗನ್ಮಾತೆ ಕಾಣ್ತಿದ್ದಾಳ.
ಕಾಯ ಕನ್ಯೆ ಕೊಡ್ತೀವಿ ನೋಡ್ರಿ ನಾವು. ಕಾಯ ಕನ್ಯೆ ಕೊಡ್ತೀವಿ ನಾವು. ಇಷ್ಟೆಲ್ಲ ಐತೆ ಅಂತ ಹೇಳ್ತೀರಿ, ಮತ್ತೆ ಕೇಳ್ತೀರಿ ಏಟ್ರ ಆಸೆ ಬರ್ಕದಿರಿ.
ಏನ್ರಿ ಇರೋದ್ರಿ ಮನುಷ್ಯಾಗ ಆಸೆ, ಏನೋ ಕೊಡಂಗಿಲ್ಲತ್ರ ಹೆಂಗ್ ಮಾಡೋಣ ನಾವು? ತಗೊಳನ್ರ? ಹಾ, ಯಾಕಪ್ಪ ಅಂತಂದ್ರ ಅವರ ಹುಟ್ಟೆ ಜನರ ರಕ್ಷಣೆಗಾಗಿ ಬಂದಂತವರು. ಈಗ ನೋಡ್ರಿ, ಈ ಪೂಜೆ ಒಳಗ ನೀವು ಪಾಲ್ಗೊಂಡಿರಪ್ಪ ಅಂತಂದ್ರ ನೋಡ್ರಿ, ಯಾವುದೇ ಒಂದು ಕಲ್ಯಾಣ ಮಹೋತ್ಸವವಾಗ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರೆ ಹಿರಿಯರು, ಅನರನ ತೃಣಕಾಷ್ಠದಲ್ಲಿ ಭಗವಂತನಿದ್ದಾನ. ಹಾಗೂ ಯಾವುದೇ ಒಂದು ಕಾರ್ಯ ಸಾಧನೆಯಾಗಬೇಕಪ್ಪ ಅಂತಂದ್ರ ಅದು ಮನುಷ್ಯರ ಸಂಕಲ್ಪವಾಗಿರುವುದಿಲ್ಲ, ಇದು ಭಗವಂತನ ಸಂಕಲ್ಪವೇ ಆಗಿದ್ದು, ಇದು Vijayapura ದೊಳಗ ಇತಿಹಾಸ ಮಾಡುವಂತಹ ಒಂದು ವಿವಾಹ ಕಾರ್ಯಕ್ರಮ. ಇಲ್ಲಿವರೆಗೂ ಕೂಡ Vijayapura ಜಿಲ್ಲೆಯಲ್ಲಿ ಭದ್ರಕಾಳಿ ಮತ್ತು ವೀರಭದ್ರೇಶ್ವರ ಕಲ್ಯಾಣ ಮಹೋತ್ಸವವನ್ನು ಮಾಡಿಲ್ಲ. ಇದನ್ನು ಮಾಡ್ಬೇಕಂತೇಳಿ ಸಿದ್ದೇಶ್ವರ ಸಂಸ್ಥೆ ಅಡಿಯೊಳಗೆ ಬರ್ತಕ್ಕಂತಹ ಶ್ರೀ ಗುರು ವೀರಭದ್ರೇಶ್ವರ ದೇವಸ್ಥಾನದ ಸಕಲ ಕಮಿಟಿಯವರು ನಿರ್ಧರಿಸಿದ್ದಾರಲ್ಲ, ಅದು ಬಹಳ ಉತ್ತಮವಾದ ಒಂದು ವಿಚಾರ. ಅಂತಹ ವಿಚಾರದಲ್ಲಿ ನೀವು ಕೂಡ ಪಾಲ್ಗೊಂಡಿರಪ್ಪ ಅಂತಂದ್ರೆ ನೀವು ಕೂಡ ಧನ್ಯರಾದ್ರಿ ಅಂತ.
ಹೇಳ್ರಿ. ಈಗ ಕನ್ಯಾದಾನವನ್ನು.
ಸುಮುಹೂರ್ತ
ಸಾವಧಾನ.
ಸುಲಗ್ನ
ಸಾವಧಾನ.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಸುಮುಹೂರ್ತ
ಸಾವಧಾನ.
ಸುಲಗ್ನ ಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಾನಾಂ
ಸಾವಧಾನ. ಏಕದಂತಮುಪಾಸ್ಮಹೇ.
ಸುಮುಹೂರ್ತ
ಸಾವಧಾನ.
ಸುಲಗ್ನ
ಸಾವಧಾನ.
ಪಂಚಾನನಾತನೋದ್ಭೂತಾನ್ ಪಂಚಾಕ್ಷರಮನುಪಮಾನ್ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರಾನ್. ಸುಮುಹೂರ್ತ
ಸಾವಧಾನ.
ಸುಲಗ್ನ
ಸಾವಧಾನ.
ಕಲ್ಯಾಣೈಕ್ಯನಿಧಾನಭೂತಮಿತಿ ಕಾಲಾಗ್ನಿರುದ್ರಾದಿಭಿಃ ಪ್ರಖ್ಯಾತೋಪನಿಷದ್ಭಿರದ್ವಪಶಿತಂ ವಿದ್ವಸ್ತು ಪಾಪಾವ್ರಜಂ ಭಸ್ಮೈತಸ್ಮತಿಮಾತತೋಂ ಭೂರ್ಣ ಮೌನಿಂದ್ರಭೋಗಪ್ರದಂ ರುದ್ರಾರೇರಮಣಪ್ರಿಯಂ ತದಮಿದಂ ಕುರ್ಯಾತ್ ಸದಾ ಮಂಗಲಂ.
ಸುಲಗ್ನೆ ಸಾವಧಾನ.
ಸುಲಗ್ನೆ
ಸಾವಧಾನ.
ಓಂ
ನಮಃ ಸದಸೇ ನಮಃ ಸದಸಸ್ಪತಯೇ ನಮಃ ಸಖಿನಾಂ ಪುರೋಗಣಾಂ ಚಕ್ಷಸೇ ನಮೋ ದಿವೇ ನಮಃ ಪ್ರತ್ಯೂಹೇ ಸಪ್ರತಃ ಸಭಾ ಮೇ ಗೋಪಾಯ ಏತಸವ್ಯಾ ಸಭಾಸದಃ ತಾನಿಂದ್ರಿಯಾವತಃ ಕುರು ಸರ್ವಮಾಯೋರುಪಾಸತಾಂ ಸರ್ವೇಭ್ಯೋ ಭಕ್ತಮಾಹೇಶ್ವರೇಭ್ಯೋ ನಮಃ. ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾರ್ಯಭಿರ್ಯಜತ್ರಾಃ
ರಂಗೇ ಸುಚ್ಚಪಾಕಂ ಶುಚ್ಚನಾಭಿಃ
ವಶೇಮ ದೇವಹಿತಂ ಯದಾಯುಃ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ.
ಗೌರಿ ಪದೇ ತೇಂಗ್ರಿಂಗ್ ಸ್ಮರಾಮಿ ಸುಮುಹೂರ್ತ
ಸಾವಧಾನ ಸುಲಗ್ನೆ ಸಾವಧಾನ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನ ಸಾವಧಾನ ಪಾರ್ವತಿ. ಒಂದು ನಿಮಿಷ ಎಲ್ಲರೂ.